ಶ್ರೀ ವೆಂಕಟೇಶ್ವರಾಯ ನಮಃ. ಗೋವಿಂದ ಗೋವಿಂದ ಗೋವಿಂದ. ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸೇವಾ ಸಮಿತಿ ಬೆಂಗಳೂರು ಶ್ರಾವಣ ಮಾಸದ ಪ್ರಯುಕ್ತ ಬೆಂಗಳೂರಿನಿಂದ ಶ್ರೀ ಕ್ಷೇತ್ರ ತಿರುಮಲ ತಿರುಪತಿ ಬೆಟ್ಟಕ್ಕೆ ಪಾದಯಾತ್ರೆ ಈ ಶುಭ ದಿನ, ಈ ಶುಭಗಳಿಗೆ, ಈ ಶುಭ ಮುಹೂರ್ತದಲ್ಲಿ ನಾವು ಹೊರಟಿದ್ದೇವೆ. ಅದು ದಿನಾಂಕ 3/8/24ರಿಂದ 9/8/24ರವರೆಗೆ. ಪಾದಯಾತ್ರೆಯಲ್ಲಿ ಸುಮಾರು 80 ಜನ ಇಲ್ಲಿ ಭಾಗವಹಿಸ್ತಾ ಇದ್ದಾರೆ. ಲಾಲ್ದಾಸ್ ವೆಂಕಟರಮಣ ಸ್ವಾಮಿ ದೇವಸ್ಥಾನದಿಂದ ಇವತ್ತು ಪೂಜಾ ಪುನಸ್ಕಾರಗಳು ಹಾಗೂ ಮಹಾಮಂಗಳಾರತಿಯೊಂದಿಗೆ ಇದೇ ನಾವು ಹೊರಟಿದ್ದೇವೆ. ಈ ಪಾದಯಾತ್ರೆಯು ಯಶಸ್ವಿ ಆಗಲೆಂದು ಆ ಪರಮಾತ್ಮನಲ್ಲಿ ನಾವು ಪ್ರಾರ್ಥಿಸಿಕೊಳ್ಳೋಣ. ಎಲ್ಲರ ಕೃಪಾಶೀರ್ವಾದದಿಂದ ಈ ಪಾದಯಾತ್ರೆ ಬಹಳಷ್ಟು ಯಶಸ್ವಿಯಾಗಿ ಕಳೆದ 8 ವರ್ಷದಿಂದ ನಡ್ಕೊಂಡು ಬರ್ತಾ ಇದೆ. ಅದೇ ರೀತಿಯಾಗಿ ಇಲ್ಲಿ ಪಾದಯಾತ್ರೆಯಲ್ಲಿ ನಿಮಗೆ ಸಹಕಾರ ಕೊಡುವಂಥವ್ರು ತುಂಬ ಜನ ಚೆನ್ನಾಗಿ ಚೆನ್ನಾಗಿ ಸರ್ವಿಸ್ ಮಾಡ್ತಾರೆ. ಕಳೆದ ವಾರ ಕೂಡ ನಾವು, ಕಳೆದ ಭಾನುವಾರ ನಾವು ರಾವತನಹಳ್ಳಿಯಾಗಿ ಹೊರಟಿದ್ವಿ. ಅಲ್ಲೂ ಕೂಡ ಅಷ್ಟೇ, ನಮಗೆ ದಾರಿ ಉದ್ದಕ್ಕೂ ಸುಮಾರು 22 ಕಿಲೋಮೀಟರ್ ದೂರ ಸಾಕಷ್ಟು ಜನ ಸಹಕಾರ ಕೊಟ್ಟರು ಎಲ್ಲರೂ. ಈ ಬರ್ತಕ್ಕಂಥ ಈ ಸೇವಾ ಸಮಿತಿಯಲ್ಲಿರ್ತಕ್ಕಂಥ ಎಲ್ಲ ಹಿತೈಷಿಗಳು ನಮಗೆ ತುಂಬ ಸಹಕಾರ ಕೊಟ್ಟರು. ಅದಕ್ಕೆ ನಾವು ತುಂಬ ಧನ್ಯವಾದಗಳನ್ನ ಹೇಳಬೇಕಾಗುತ್ತೆ. ಅದೇ ರೀತಿಯಾಗಿ ಇವತ್ತು ಪ್ರಾರಂಭ ಆಗ್ತಾ ಇದೆ ಯಾತ್ರೆ. ಇವಾಗ ಪ್ರಸಾದ ವಿನಿಯೋಗದ ನಂತರ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಾವು ಇಲ್ಲಿಂದ ಹೊರಡ್ತಾ ಇದ್ದು, ಈ ಕಾರ್ಯಕ್ರಮ ಮುಂದಿನ 9ನೇ ತಾರೀಕು ನಮ್ಮ ಕಾರ್ಯಕ್ರಮ ಸಮಾಪ್ತಿ ಆಗ್ತದಲ್ಲಿದೆ. ಹಾಗಾಗಿ ಎಲ್ಲರ ಮೇಲೆ ಆ ಸ್ವಾಮಿಯ ಕೃಪಾ ಕಟಾಕ್ಷವಿರಲಿ ಎಂಬ ಹಾರೈಸುತ್ತಾ ಮತ್ತೊಮ್ಮೆ ಧನ್ಯವಾದಗಳು ಹೇಳುತ್ತಾ ನಮಸ್ಕಾರ ಮಾಡ್ತೇನೆ. ಗೋವಿಂದ ಏಡುಕೊಂಡಲವಾಡ ವೆಂಕಟರಮಣ ಗೋವಿಂದ, ಶ್ರೀಮದ್ ರಮಾರಮಣ ಗೋವಿಂದ. ಧನ್ಯವಾದಗಳು.
ಶ್ರೀನಿವಾಸ ಗೋವಿಂದ, ವೆಂಕಟರಮಣ ಗೋವಿಂದ, ಏಳುಕೊಂಡವಾಡ ಗೋವಿಂದ.
ಗೋವಿಂದ ಶ್ರೀಮದ್ ರಮಾರಮಣ ಗೋವಿಂದ ಗೋವಿಂದ.
ನಮ್ಮ ಹೆಸರು ವಿನಯ್ ಅಂದ್ಬಿಟ್ಟು, ನಾವು SLV ಸೇವಾ ಸಮಿತಿ ಇದರಿಂದ ಮೆಂಬರು. ನಾವು ಇಷ್ಟು 8 ವರ್ಷದಿಂದ ನಡ್ಕೊಂಡು ಹೋಗ್ತಾ ಇದ್ದೀವಿ. ಮುಂಚೆ ನಾವು ಬೇರೆ ಗ್ರೂಪಿಂದ ಹೋಗ್ತಾ ಇದ್ವಿ, ಒಂದು 15 ವರ್ಷ ಬೇರೆ ಗ್ರೂಪಿಂದ ನಡ್ಕೊಂಡು ಹೋಗಿದ್ವಿ. ಆಮೇಲೆ ನಾವೇ ಒಂದು ಗ್ರೂಪ್ ಮಾಡ್ಬೇಕಂತ ಒಂದು ಎಲ್ಲ ಹುಡುಗರು ಹೇಳಿದ್ವಿ. ಆಮೇಲೆ ಮಾಡಿಕೊಂಡು ಒಂದು 8ರಿಂದ 10 ಜನ ಸೇರಿಬಿಟ್ಟು ನಾವು ಒಂದು ಗ್ರೂಪ್ ಮಾಡಿಕೊಂಡು ಅಲ್ಲಿಂದ ಸ್ಟಾರ್ಟ್ ಮಾಡಿದ್ವಿ. ಇವಾಗ 8ನೇ ವರ್ಷ ಇವಾಗ ಇದು ಹೋಗ್ತಾ ಇದ್ದೀವಿ. SLV ಸೇವಾ ಸಮಿತಿ ಅಂದ್ಬಿಟ್ಟು ಚಿಕ್ಕಪೇಟೆಯಿಂದ ಹೋಗ್ತಾ ಇರೋದು ನಾವು. ಈ ಲಾಲ್ದಾಸ್ ದೇವಸ್ಥಾನದಿಂದ ಹೋಗ್ತಾ ಇರೋದು. ಪ್ರತಿ ವರ್ಷ ಅಂತ ಈ ವರ್ಷವೂ 70ರಿಂದ 80 ಜನ ಹೋಗ್ತಾ ಇದ್ದೀವಿ.
ಗೋವಿಂದ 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 ಗೋವಿಂದ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.